ಶವಸಮಾಧಿ ಆರಾಧನೆ. ಶವಸಮಾಧಿ ನಿಲಯಂ ಶಾಂತ ತಪೋಮಯಂ ಗುರುಂ ವಂದೇ ಸಿದ್ದೇಶ್ವರಂ ಸದಾ. ಶವಸಮಾಧಿ ಎಂದರೆ ಮಹಾಯೋಗಿ ಅಥವಾ ಜೀವ ಸಮಾಧಿ ಪಡೆದ ಸಿದ್ಧಪುರುಷರ ಅಥವಾ ಯೋಗಿಗಳ ದೇಹವನ್ನು ವೈರಾಗ್ಯದಿಂದ, ಯೋಗ ಬಲದಿಂದ ಚೇತನ ಸ್ಥಿತಿಯಲ್ಲಿಯೇ ಸಮಾಧಿ ಮಾಡುವುದು. ಇಂಥ ಸಿದ್ಧಪುರುಷರ ಸಮಾಧಿಯಲ್ಲಿ ಆರಾಧನೆ, ಪೂಜೆ, ಧ್ಯಾನ, ಜಪ, ಪರ್ಯಾಯ ಸೇವೆಗಳು ನಡೆಯುತ್ತವೆ. ಸಮಾಧಿ ಸ್ಥಳವನ್ನು ಶಕ್ತಿಪೀಠ, ಸಿದ್ಧಕ್ಷೇತ್ರ, ಜೀವಸಮಾಧಿ ಕ್ಷೇತ್ರ ಎಂದೂ ಕರೆಯುತ್ತಾರೆ. ಇದು ಪಶ್ಚಿಮ ಬಂಗಾಳದ ಬರ್ಭೂಮ್ ಜಿಲ್ಲೆಯ ರಾಂಪುರ್ಹಾಟ್ ಪ್ರದೇಶದಲ್ಲಿ ಪ್ರಸಿದ್ಧವಾಗಿರುವ ಒಂದು ಮಹತಿ ಅಥವಾ ಮಹಾಸಿದ್ಧರ ಶವಸಮಾಧಿ ಆರಾಧನೆ ಎಂದು ಭಕ್ತರಲ್ಲಿ ಪ್ರಸಿದ್ಧವಾಗಿದೆ. ನಮ್ಮ ಕರ್ನಾಟಕದಲ್ಲಿಯೂ ಸಹ ಪ್ರಸಿದ್ಧವಾಗಿದೆ. ಆರಾಧನೆಯ ಮೂಲತತ್ವ: ಈ ಕ್ಷೇತ್ರಗಳು ತಪಸ್ಸು, ಯೋಗ, ವೈರಾಗ್ಯ ಪ್ರಧಾನವಾಗಿವೆ. ಮಹಾಸಾಧಕರ ಪ್ರಾಣಶಕ್ತಿ ಸ್ಥಳದಲ್ಲಿಯೇ ಉಳಿದಿರುವುದರಿಂದ ಧ್ಯಾನ, ಜಪ, ಪ್ರಾರ್ಥನೆ ಇಲ್ಲಿ ಬೇಗ ಫಲ ನೀಡುತ್ತದೆ ಎಂಬ ನಂಬಿಕೆ. ಪೂಜೆ ಇಲ್ಲಿಗೆ ಸಾಮಾನ್ಯ ದೇವಾಲಯದಂತೆ ಇರದೆ ಶಾಂತ, ನಿಶ್ಶಬ್ದ, ಜ್ಯೋತಿ, ಧ್ಯಾನ, ಮಂತ್ರ, ಜಪ ಮುಖ್ಯವಾಗಿವೆ. ಈ ಸಮಾಧಿಗೆ ಪ್ರವೇಶಿಸುವಾಗ ಓಂ ಶಾಂತಿ ಶಾಂತಿ ಎನ್ನುತ್ತಾ ಬರಬೇಕು. ಓಂ ಪರಮಸಿದ್ಧಾಯ ಮಹತೀಶ್ವರಾಯ ನಮಃ, ಓಂ ಶಾಂತಾಯ ಮಹಾಯೋಗಿನೇ ನಮಃ, ಓಂ ಅಖಂಡ ತತ್ವಾಯ ನಮಃ ಎಂದು ಜಪ ಮಾಡುತ್ತಾ ಹಾಲು, ನೀರು, ಪಾನಕ, ಬಿಡಿ ಹೂವುಗಳನ್ನು ಅರ್ಪಿಸಿ ಧೂಪ ದೀಪದಿಂದ ಪೂಜಿಸಿ 5-10 ನಿಮಿಷ ಧ್ಯಾನ ಮಾಡಿ 3 ಬಾರಿ ಪ್ರದಕ್ಷಿಣೆ ಮಾಡಿ ಬರುವಾಗ ಓಂ ಗುರುಪಾದುಕೆಭ್ಯೋ ನಮಃ ಎಂದು ನುಡಿಯುತ್ತಾ ಬರುವುದು. ಇದರಿಂದ ನಮಗೆ ಯಾವ ಫಲಗಳು ಸಿಗುತ್ತವೆ ಎಂದರೆ ನಮ್ಮ ಕಷ್ಟ ಸಂಕಟ ನಿವಾರಣೆ, ಮನಃಶಾಂತಿ, ಸಾಂಸಾರಿಕ ಗೊಂದಲ ನಿವಾರಣೆ, ಧ್ಯಾನ, ಯೋಗ ಸಾಧನೆಗೆ ಶಕ್ತಿಪೀಠಗಳು ಬಹಳ ಉಪಯುಕ್ತವಾಗಿವೆ.